ಹ್ಞೂ ಹ್ಞೂ ಟೈಮ್ ನೋಡ್ರೆ ಕರೆಕ್ಟ್ ಹನ್ನೊಂದುವರೆ ಆಗೈತಿ. ಈಗ ಟ್ರೈನ್ ಹಿಡಿದ್ವಿ, ಇನ್ನು ಮನೆ ಮುಟ್ಟಕ್ಕೆ ಹನ್ನೆರಡು ಆಗೈತೆ ರೀ. ಹುಡುಗರು ಹಸ್ಕೊಂಡು ಅಡುಗೆ ಮಾಡ್ತೀನಿ ಸ್ವಲ್ಪ ಹಂಗೆ ಮುಖ ನೀರು ಕುಡ್ದು ನನ್ನ ಮಗ ನಡ್ಕೊಂತ ಹೋಗುವಂತ ಸಾಕಪ್ಪ, ಅಲ್ಲಿ ಗದೆ ನಡೆದ್ರೆ ಸಾಕು. ಲೇಟ್ ಹಚ್ಚಿದ್ದು ಹೋಗಿನ. ಹಾಂ, ಕರೆಕ್ಟ್ ಹನ್ನೆರಡು ಆತು.
ಅವ್ರು ಬರ್ತಾರ ಬರ್ರಿ, ಹೋಗೋಣ ನಾವು.
ಬ್ಯಾರ ಬಾಯ್ ಬಾಯ್.
ಸೊಂಡಿ ನೋಡತನ ಸೊಂಡಿನ.
ಹ್ಞೂ ಜಗಳ ಮಾಡಿ ಮಾಡಿ ಎಷ್ಟು ದಿನ ಆತು ಬಿಟ್ಟು ಹಾಲು ಹೊಡ್ಯಾಕ ಮಮ್ಮಿ.
ಹಾ, ಬರ್ತೀನಿ ಆಮೇಲೆ ಮನೆಗೆ ಬರ್ತೀನಿ ಅಜ್ಜಿ, ಮಾಡೋಣ.
ಸೀಟ್ ಹಾಕಿ ಬಂದೀನಿ ಆತನು. ಹ್ಞೂ ಬರ್ರಿ ಹಳೆ ಬಸ್ ಸ್ಟ್ಯಾಂಡ್ ಬರ್ರಿ, ಹಳೆ ಬಸ್ ಸ್ಟ್ಯಾಂಡ್ ಬರ್ರಿ, ಹಳೆ ಬಸ್ ಸ್ಟ್ಯಾಂಡ್ ಬರ್ರಿ ಬರ್ರಿ ಕಟ್ಟಿವ್ರಿ.
ದಂಡ ಕಟ್ಟಿ ಇಲ್ಲಿ ಬಂದಿವಿ ನೋಡಿ ಒಂದ್ಸಲ ಮನು ಅಣ್ಣ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀರಿ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡಾಕತ್ತೀನಿ. ನಾವು ಮುಂಬೈ ಒಳಗೆ ಗೇಟ್ ಆಫ್ ಇಂಡಿಯಾ ಅದು, ಆಮೇಲೆ ತಾಜ್ ಹೋಟೆಲ್ ಅದೆಲ್ಲ ನೋಡಿಕೊಂಡು ಬಂದ್ವಿ. ಟ್ರೈನ್ ಐತಂತ ನೋಡಿದ್ವಿ. ಟ್ರೈನಲ್ಲಿ ಅದು ಒಂಬತ್ತುವರೆಗೆ ಇರೋ ಟ್ರೈನ್ ಲೇಟ್ ಆಗೈತೆ ಅಂತ ಅಂದರು. ಹಾಗಾಗಿ ಅಲ್ಲೇ ಸ್ಟೇಷನಾಗ ನಾವು ತೊಗೊಂಡೋಗಿರೋಂಥ ಮನೆಯಿಂದ ಒಯ್ದಂಥ ಸ್ನ್ಯಾಕ್ಸ್ ಅದೆಲ್ಲ ತಿನ್ಕೊಂಡು ತನಗೂ ಸ್ವಲ್ಪ ಊಟ ಮಾಡಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ ರೀ. ಯಾಕಂದ್ರೆ ಸುತ್ತಾಡಿ ಸುತ್ತಾಡಿ ಸುಸ್ತಾಗ್ಬಿಟ್ಟಿತ್ತು. ತನುಗೆ ಹಾಸಿಗೆ ಬೇಕು, ಒಟ್ಟು ಮಲ್ಕೋಬೇಕು ಅವನು ಅಂದ್ರೆ ಸುಮ್ಮನಾಗ್ತಾನೆ. ಹಂಗಾಗಿ ಅಲ್ಲೇ ಸ್ವಲ್ಪ ಹಾಸಿ ಮಗ್ಸಿದ್ದೆ, ಸ್ವಲ್ಪ ಹೊತ್ತು ಮಲ್ಕೊಂಡ್ರು. ಆಮೇಲೆ ಎಷ್ಟು ಟೈಮ್ ಲೇ ಎಷ್ಟು ಒಂದು ಗಂಟೆ ಒಂದೂವರೆ ಹಿಂಗಾಗಿತ್ತು ಅದು ಟ್ರೈನ್ ಬಂದಾಗ ಹತ್ತಿದ್ವಿ. ನೋಡ್ತಿರ್ಬೋದು ನೀವು, ಜನ್ರಲ್ ಹೋಗಿ ಸಿಕ್ಕಾಪಟ್ಟೆ ಗದ್ದಲ ಇತ್ತು. ಅದು ನಮ್ಮ ಪುಣ್ಯ, ನಾವು ಇರೋ ಸ್ಟೇಷನಿಂದನೇ ಅದು ಹತ್ತಿ ಟ್ರೈನ್ ಸ್ಟಾರ್ಟ್ ಆಗಿದ್ದು. ಹಾಗಾಗಿ ನಮ್ಗೆ ಎರಡು ಸೀಟ್ ಅಂತೂ ಸಿಕ್ಕವು. ಮೂರು ಮಂದಿ ಕೂಡ ಅಂತ ಸೀಟ್ ಸಿಕ್ಕಿತ್ತು. ಅದ್ರೊಳಗೆ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ವಿ ನಾವು. ಏನು ಹೇಳಿದ್ರು, ಯಾರು ಎಷ್ಟು ಹೇಳಿದ್ರು ಇನ್ನೊಂದು ಸೀಟು ಬಿಟ್ಟು ಕೊಡಬಾರ್ದು ಜನಕ್ಕೆ ಅಂದ್ಕೊಂಡು ಅದೊಂದು ದೊಡ್ಡ ಸರ್ಕಸ್ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಮುಂದೆ ಪುನಃ ಅಲ್ಲೆಲ್ಲ ಬಂದಾಗ ಎಲ್ಲರೂ ಸರಿ ಸರಿ ಮಗುನ ಕೈ ನಿಮ್ಮ ಕಡೆ ತಗೋರಿ, ಅದೊಂದು ಸೀಟ್ ಬಿಡಿರಿ ಅಂತೇಳಿ. ನಾನು ಮಾತ್ರ ಜಪ್ಪ ಅಂದಿಲ್ಲ, ಏನಂದ್ರೆ ಕೇಳಿಲ್ಲ ರೀ ನಾನು. ತನುಗ ಮಲ್ಕೊಳಕ್ಕೆ ಜಾಗ ಬೇಕಿಲ್ಲ ಅಂದ್ರೆ ಒಟ್ಟು ಅವನು ಮೈಕೈ ಮೇಲೆ ತೊಡೆ ಮೇಲೆ ಮಲ್ಕೊಳ್ಳೋ ಅಭ್ಯಾಸನೇ ಇಲ್ಲ ಅವ್ನ್ಗೆ. ನೋಡ್ತಿರ್ಬೋದು ಎಷ್ಟು ಗದ್ದಲ ಐತಂತೆ ಟ್ರೈನಿಗೆ. ಅಡ್ಡಾಡಕ್ಕಂತ ಜಾಗದಾಗ ಸತಿ ಮಲ್ಕೊಂಡಾರಿ, ಅಷ್ಟು ಗಿಚ್ಚನ್ ಗಿಚ್ಚಿತ್ತು ಫುಲ್ಲು. ನಮ್ಮ ತನ್ಮಯ್ಗೆ ಜಾಗ ಸರಿ ಆಗದೆ ಇರೋದಕ್ಕೆ ನಿದ್ದೆ ಸತಿ ಮಾಡುವಲ್ಲ, ಏಳೋದು ಮಕ್ಕೊಳೋದು ಏಳೋದು ಮಕ್ಕೊಳೋದು ಹಿಂಗೆ ಮಾಡಾಕತ್ತಿದ್ದ. ಆದರೂ ಈ ಥರ ಲಾಂಗ್ ಜರ್ನಿ ಬಂದಾಗ ನೀವು ಎಷ್ಟೋ ಜನ ಕಮೆಂಟ್ ಮಾಡಿದ್ರು, ಲಾಂಗ್ ಜರ್ನಿ ಹೊಂಟ್ರೆ ಅದು ಫ್ಯಾಮ್ಲಿ ಸಮೇತ ಮಕ್ಕಳ ಜೊತೆಗೆ ಹೊಂಟಾಗ ರಿಸರ್ವೇಷನ್ ಇಲ್ಲ ಎಲ್ಲೂ ಹೋಗೋಕೆ ಹೋಗ್ಬೇಡ್ರಿ ಅಂತೇಳಿ. ಏನು ಮಾಡೋದು, ಇದು ಈ ಥರ ಆಗ್ಬಿಡ್ತು ನಮಗೆ. ಅಡ್ವಾನ್ಸಾಗಿ ಒಂದು ಹದಿನೈದು ದಿನ ಮುಂಚೆ ನೋಡಿದ್ರು ಅಲ್ಲೇ ನಮ್ಗೆ ಯಾವುದೂ ಸೀಟ್ ಸಿಗಲಿಲ್ಲ, ರಿಸರ್ವೇಷನ್ ಮಾಡ್ಸೋಕೆ ಸೀಟ್ ಇರಲಿಲ್ಲ. ಹಾಗಾಗಿ ಅನಿವಾರ್ಯ ಹೋಗು ಊರರ ಸೇರೋಣ ಬಾ ಹಿಂಗಾರೆ ಯಾಕಲ್ಲಿ ಅಂತೇಳಿ ಹೊರಟ್ವಿ. ನಾವು ಕೂತ್ಕೊಂಡು ನಂಗೆ ನಿದ್ದೆನೂ ಬರಲ್ಲ ಬಿಡ್ರಿ ನೈಟೆಲ್ಲ, ನಾನು ನಿದ್ದೆಗೆ ನಿದ್ದೆಗೆಡ್ತೀನಿ, ನನ್ನ ತೊಂದರೆ ಇಲ್ಲ ನನಗೆ. ಯಜಮಾನ್ರಿಗೆ ನಿದ್ದೆ ಇಲ್ಲ ಅಂದ್ರೆ ಪೇಷಂಟ್ ಆಗ್ತಾರೆ. ಆಮೇಲೆ ತನ್ಮಯಿಗೆ ಸಿಕ್ಕಾಪಟ್ಟೆ ಜಾಗ ಬೇಕು. ಹಂಗೆ ಹಿಂಗೆ ಮಾಡಿಕೊಂಡು ಬಂದ ಬಿಟ್ಟು ಅಂದಮೇಲೆ ಹೋಗಬೇಕಂತ ಹೊರಟ್ವಿ. ಆದರೆ ಯಜಮಾನ್ರು ಕೂತು ಕೂತು ಸಾಕತ್ತು. ನಮ್ಮ ತನ್ಮಯ ಕುಂದ್ರಕ್ಕೆ ಸತಿ ಜಾಗ ಬಿಡಲಿಲ್ಲ ನಮ್ಮಿಬ್ಬರಿಗೂ, ಫುಲ್ ಜಾಗನ ತೊಗೊಂಡ್ಬಿಟ್ಟ. ಹಾಗಾಗಿ ಕೆಳಗೆ ಬೆಡ್ಶೀಟ್ ಹಾಸ್ಕೊಂಡು ಕೆಳಗೆ ಕೂತ್ಕೊಂಡಿದ್ವಿ. ಅಲ್ಲಿ ಅದು ಅಷ್ಟು ಜಾಗ ಸಫಿಸೆಂಟ್ ಅನಿಸ್ಲಿಲ್ಲ. ಹಾಗಾಗಿ ನಾನು ವಾಪಸ್ ಎದ್ದು ನಮ್ಮ ತನ್ಮಯನ್ನ ಸೈಡ್ ಒಂಚೂರು ಅದ್ರಾಗ ಸೈಡ್ ಸರ್ಸಿ ಕೂತ್ಕೊಂಡು ಬಂದೆ. ಯಜ್
ನೋಡ್ರಿ, ನೀನು ರಾತ್ರಿ ನೋಡಿದ್ರಲ್ಲ, ಒಳ್ಳಾಡಕ್ಕೆ ಜಾಗ ಇದ್ದಿದ್ದಿಲ್ಲ ನಮ್ಗೆ. ಬೆಳಗ್ಗೆನೆ ಎಲ್ಲ ಖಾಲಿ ಖಾಲಿ ಖಾಲಿ, ಎಲ್ಲ ಬಿಜಾಪುರಕ್ಕೆ ಬಂದ್ಮೇಲೆ ಖಾಲಿ ಆಯ್ತು. ಸ್ವಲ್ಪ ಏನು ಮಾಡ್ಲಾಕತ್ತಿ?
ಏನಿಲ್ಲ, ಒಂದು ಸ್ವಲ್ಪ ಸ್ನ್ಯಾಕ್ಸ್ ಕೊಡತ್ತೀನಿ ಹಚ್ಕೊಂಡು.
ನಿದ್ದೆ ಚಲೋ ಆತ ರಾತ್ರಿ?
ಹಾ ಹಾ ನಿದ್ದೆ ನಿದ್ದೆ ಏನ್ ನಿದ್ದೆಪ್ಪ, ಜನರಲ್ ಹೋಗಿ ಜರ್ನಿ ಸೂಪರ್. ತಿನ್ಲಿಲ್ಲ ಕೊಟ್ಟಿ ನೋಡ. ಏನು ಖಾಲಿ ಖಾಲಿ ನೋಡ್ರಿ.
ನೀನು ತಿನ್ನು.
ನಿನ್ನೆ ಇಲ್ಲಿ ಅಡ್ಡಾಡಕ್ ಜಾಗ ಇರ್ಲಿಲ್ಲ.
ಆ ಜಾಗದ ಹಿಂಗೆ ಹಿಂಗೆ ಇಬ್ರು ಮಕ್ಕೊಂಡಿದ್ವಿ. ಈ ಕಡೆ ಸಂಧ್ಯಾ ಮತ್ತು ನಾವು ಹಿಂಗೆ ಹಿಂಗೆ ಕೂತಿದ್ವಿ.
ಇಲ್ಲಿ ಬರೇ ಹೊರಗಿನ ಇಡ್ಲಿ ಅಷ್ಟ್ ಸರಿ ಬರೋದಿಲ್ಲ. ಹಾಗಾಗಿ ಅವ ತೊಗೊಂಬಂದಿರೋ ಸ್ನ್ಯಾಕ್ಸ್ ಮೆಲ್ಲಗ ಚೂರು ಚೂರು ಮೇಯಾಕತೈತಿ. ಬೇಕಾ?
ತಿನ್ರಿ ನೀವು. ಕೆಮ್ಮು ಬರ್ತ ಶಿಲ್ಪ.
ಮತ್ತೇನ್ ಮಾಡೋದು, ಹಸಿವು ಅದ, ನಾವು ತಂದು ತಿನ್ನೋದು ಬೇಷ್.
ಹ್ಞೂ
ಇಲ್ಲಿ ತೊಗೊಂಡ್ ತಿನ್ನಕಿತ್ತು ತಂಡಿ ಹೋಗ್ತೈತಿ ಏನೋ. ಎಂಟಾಗಿ ಎಂಟಾಗೈತಲ್ಲ,
ಎಂಟು ಒಂಬತ್ತು ಹದಿನೈದು ಆತು. ಎಂಟುವರೆಗೆ ಇದ್ರಾಗ ಇರ್ಬೇಕೈತಿ. ಇವತ್ತು ಒಂಬತ್ತು ಹದಿನೈದು ಇಲ್ಲೇ ಐತಿ ಹಾಲ್ ಮಟ್ಟ.
ಸ್ಲೋ ಆಗ್ಬಿಡ್ತ್ರಿ ಇತ್ತಿತ್ತ ಇತ್ತ ಟ್ರೈನ್ ಒಂದಾನ್.
ಡ್ರೈವರ್ ಚೇಂಜ್ ಆದ ಸ್ಲೋ ಹೊಂಟನಪ್ಪ, ಆಡಿಂದ ಹೊಂಟಂಗ.
ಹ್ಮ್
ಚಲ್ ಬಂದ್ರಿ ಗದಗ. ನಾವು ಬಾಗಲಕೋಟೆ ಇಳಿದಿತ್ತು, ಬಟ್ ಗದಗ ಇಳಿದ್ವಿ. ಇದು ಆ್ಯಕ್ಚುಲಿ ಇಲ್ಲಿಗೆ ಹತ್ತು ನಲವತ್ತಕ್ಕೆ ಬರೋದು. ಕರೆಕ್ಟಾಗಿ ಟೈಮ್ ಎಷ್ಟು ಆಯ್ತು ಸ್ವಲ್ಪ? ಹನ್ನೆರಡು ಹತ್ತು, ಹನ್ನೆರಡು ಹತ್ತು ಆತು.
ಹನ್ನೆರಡು ಹತ್ತು.
ಓಪ, ಹಾಂ, ಇದೇ ನಮ್ಮ ಟ್ರೈನಪ್ಪ, ನಾವು ಕೊಟ್ಟಿವಿ ಅದನ್ನು. ಓಪ,
ನಾವು ಪೊಲೀಸ್ ಹತ್ರ ಟಚ್ ಬಿಲ್ಲನ.
ಅಲ್ಲಿ ಪೊಲೀಸ್ ಅದಂದ್ರೆ ಅವ್ರ ಕೈ ನಾನು ಕೊಟ್ಬಿಡ್ತಾನಂತೀವಿ ಮಂಗೆ. ಅವರು ಜಂಪ್ ಮಾಡಿದ್ರೆ ಹಾಂ ಹೊಸಪೇಟೆ ಎಕ್ಸ್ಪ್ರೆಸ್ ಹೊಸಪೇಟೆ ಆಗ್ತೈತಿ.
ಗದಗ ಇಲ್ಲೇ ಸ್ಟಾಪ್ ಆಗ್ಬೇಕಿತ್ತು ಇದು ಗದಗ ಎಕ್ಸ್ಪ್ರೆಸ್ ಹಾಸ್ಪಿಟಲ್ ಈತ ಬರ್ರಿ ನೀವು, ತುದಿಗೆ ಹೋಗ್ಬೇಡ್ರಿ.
ಇಲ್ಲ, ಇದು ಕೊಲ್ಹಾಪುರ್ ಮುಂಬೈ ಗದಗ ಟು ಹೊಸಪೇಟೆ.
ಹಾಂ
ಅಲ್ಲಿ ಕೊಲ್ಹಾಪುರ ಐತೆ, ಆಮೇಲೆ ಬಂದು ಇಲ್ಲಿ ಮುಂಬೈಗೆ ಬಂದು ಮುಂಬೈಯಿಂದ ಈ ಕಡೆ ಗದಗ ಎಕ್ಸ್ಪ್ರೆಸ್ ಆಗುತ್ತೆ. ಆಮೇಲೆ ಈ ಕಡೆ ಹೊಸಪೇಟೆ ಎಕ್ಸ್ಪ್ರೆಸ್ ಅಂತಾರೆ.
ಹ್ಞೂ
ಒಂದೇ ಟ್ರೈನ್ ಇಷ್ಟ ಸರ್ ಅವ.
ನಾವು ಹತ್ತಾಗ ಗಿಜಿ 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 ಮುಂಬೈದಾಗ.
ರಾತ್ರಿ ಅಲ್ಲ ಪೂರ್ತಿ. ಆ್ಯಕ್ಚುಲಿ ಒಂದೇ ಪ್ಲಾಟ್ಫಾರ್ಮ್ ಬರ್ಬೇಕಿತ್ತು ರೀ ಇದು, ಮೂರನೇ ಪ್ಲಾಟ್ಫಾರ್ಮ್ ತಂದು ಇಳಿಸ್ಯಾರ ಲೇಟ್ ಆಗಿದ್ದಕ್ಕೆ. ಈಗ ಜಂಪ್ ಮಾಡಿ ಜಂಪ್ ಮಾಡಿ ಹೋಗ್ಬೇಕು. ಜನ ಎಲ್ಲ ಹೊಂಟಾರ, ಪೊಲೀಸ್ ಆ ಕಡೆ ಜಿಗದು ಹೊಂಟಾರು.
ಪುಣ್ಯ ಹೊರಗೆ ಹೋಗೋದು ಇಲ್ಲೇ ಐತಿ, ಜಂಪ್ ಮಾಡ್ರಿ. ಅದು ಸೇರಿ ಉಟ್ಕೊಂಡ್ರಲ್ಲ. ಇದೊಂದು ಎಲ್ಲ ಕಡೆ ಟೇಷನ್ ಕಟ್ಟಾತಾರಲ್ರಿ, ಹೆಣ್ಮಕ್ಳಿಗೆ ಭಾಳ ವಜೆ ಐತ್ರಿ.
ಬರ
ಮತ್ತು ಹಬ್ಬ ಅಜ್ಜಿಯರು ಹೆಂಗೆ ಮಾಡಿ ಎತ್ತಿ ಇಳಿಸೋದನ್ನ ಅಜ್ಜಿಯರಿಗೆ ಆಯಗಳು ಮುತ್ತಗಳು ಬಂದ್ರೆ. ಎಲ್ಲ ಕಡೆ ನಮ್ಮ ಕರ್ನಾಟಕದಾಗ ರೈಲ್ವೆ ಸ್ಟೇಷನ್ ಎಲ್ಲ ರಿಪೇರಿ ಆಗತ್ತಾವ.
ಬಿಸಿಲು ಬಾ, ಚುರುಕೈತಿ ಬಾ, ಬಿಸಿಲು ಬಾ, ಬೇ ಬಾ, ಕರ್ಕೋತೀನಿ ಕುಂದ್ರಿ.
ಹ್ಞೂ ಆಯ್ತಾ?
ಹ್ಞೂ ಮೂರೈತಿ
ಎತ್ತಿ ಎತ್ತಿ ಇಳ್ಸಾಕ ಹೋದ್ರಿ ಕಟ್ ಅಂತಾನ
ಜರೈತಿ ಇದು ಫುಲ್ ಪಸಂದ್
ತೆರೀತಾ. ಮತ್ತು ಕಾಲು ಇಡಕ್ಕೆ ಅಲ್ಲಿ ಗಲೀಜೈತೆ ಅಂತ ಕಾಲು ಇಡಕ್ಕೆ ಅವಲ್ರಿ.
ನೋಡಲ್ಲಿ ಎಲ್ಲಿ ಚಪ್ಪಲ್ ಇಡಕ್ಕೆ ಮನ್ಸಲ್ಲ ಹೋಗುತ್ತದ.
ಹ್ಞೂ ಸ್ಟೇಷನ್ ಇದು ಮನೆಯಲ್ಲ.
ನಾ ಏನ್ ಬಂದೇ ಬರ್ತಿದ್ದೆ, ಬಂದು ಹಿರೇಟ ಮಾಡಾಕ ಬಾ ಇಲ್ಲಿ ಅಂತ
ಹೌದನ? ಹೆಲ್ಪ್ ಮಾಡಕ್ಕೆ ಹೋದ್ರೆ ಹಿಂಗೈತೆ ನೋಡ್ರಿ, ಸುಮಾರು ಅದಾರ ರೀ ಮಂದಿ.
ಹೆಲ್ಪ್ ಮಾಡೋದ ನೀವು ನೀವು ಮಾಡ್ರಿ ಇನ್ನೂ ಸ್ವಲ್ಪ ನಮ್ಗೆ ನಮ್ಮ ಬ್ಯಾಲೆನ್ಸ್ ಗೊತ್ತಿರ್ತಾರ.
ಹಾಂ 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 ಎಮ್ಮಿ ಹಾಂ
ಹ್ಞೂ ಎಮ್ಮಿ ಪಾಣ ಖುಷಿ ನೋಡಲ್ಲಿ ಅಜ್ಜಿ ಊರಿಗೆ ಅಂದಿದ್ದಕ್ಕೆ ಅಣ್ಣನ ತಲ್ಲ ಇದಕ್ಕೆ ಇವ್ರ ಸಲ ನೋಡ್ರಿ.
ಹಾಂ ಹೊರಟೆಗೆ ಹೋಗು ನೋಡಿ.
ಇದೆಲ್ಲ ಪ್ಲಾನ್ ಚೇಂಜ್. ನಾವು ಗದಗ ಬರೋ ಕಾರಣ ಗದಗ ಬಂದೀವಿ, ನಿಮ್ಗೆ ಹೇಳಿಲ್ಲ.
ಹ್ಞೂ
ನಾವು ಬಾಗಲಕೋಟೆ ಸ್ಟೇಷನ್ ಟಿಕೆಟ್ ತಗೊಂಡು ಶಾಲೆ ಇಳದ್ಬಿಟ್ಟು ಈಗ ಬಂದ್ವಿ ಇಲ್ಲಿ.
ಇಲ್ಲಿ ಬಂದು ಇಳಿದು ಮತ್ತು ಪೆನಲ್ಟಿ ಕಟ್ಟಿ ದಂಡ ಕಟ್ಟಿವ್ರಿ.
ದಂಡ ಕಟ್ಟಿ ದಂಡ ಕಟ್ಟಿ ಇಲ್ಲಿ ಬಂದು ಹೇಳ್ಕೊಂಡು ಒಂದು ಸಲುವಾಗಿ ಮನು ಅಣ್ಣನ ತಲವನ ಮನು ಅಣ್ಣನ ತಲವನ ಹೇಳ್ಬೇಕದ್ನ.
ಲೇ ನಿನ್ನ ಸಂಬಂಧ ನೋಡಲೆ ಮನ್ವಿ ತಲೆ ಆಗಿದ್ದು ತನ್ಮಯ್.
ಮುನ್ನೂರು ರೂಪಾಯಿ ದಂಡ ಕಟ್ಟಿ ನೋಡೋಣ.
ಅಲ್ಲಿ ನಿಮ್ಮ ಅಕೌಂಟದಲ್ಲಿ ಟಿಕೆಟ್ ಅವಾಗ ದಂಡ ಕಟ್ಟಿದ್ವಿ, ಪೈಸೆ ತೊಗೊಂಡ್ರು ಅವ್ರು. ಅವ್ನಿಗೇನು ಗೊತ್ತಾ ದಂಡ ಅಂದ್ರೆ ಪಾಪ. ಕಡಿಮೆ ಮತ್ತು ಸೀಟ್ ಆಗ್ಬೇಕಂದ್ರೆ ಲೇಟ್ ಆಗತ್ತೆ ಅಂತ ಬಡ ಬಡ ಅವಸರ ಮಾಡಿ ಹೊಂಟೇವೆ. ಮ್ಯಾಗ ಲಗೇಜ್ ಹಾಕೀವಿ.
ಮುಗಿತಾವ ಅವ್ರಿಗೆ ಸೀಟ್ ಹಿಂಗ್ ಕುಂದ್ರ ಕಾಲು ಹಿಂಗ್ ಬಿಡು.
ಹಿಂಗೆ ಅಲ್ಲಿಕಂದ ಹಿಂಗೆ ಮರೆ ಕುಂದ್ರಬೇಕ ಕುಂದ್ರ ಶಿಲ್ಪ ಸೆಂಟ್ರ್ ಅವ್ನು ಹಾಕೊಂಡು ಆ ಕಡೆ ಈ ಕಡೆ ಹಾಕೊಂಡ್ರು.
ಹಾಂ ಹೊಸ ಎಕ್ಸ್ಪೀರಿಯನ್ಸ್ ಮಾಡಿಸ್ತಾಗ ಯಜಮಾನ್ರು ಬೇಗ ಹೋಗ್ಬೇಕಂತೇಳಿ
ಮಗನ ಎಲ್ಲ ಕಡೆ ಬಿಟ್ಟು ಹೋಗ್ಬೇಕಂತ ಮಾಡಿ ನಾನು ಬಾಯ್ ಬಾಯ್ ಅಂತೇಳಿ
ಮುಂದೆ ಏನು
ತಲೆ ಹೇಳ್ರಿ.
ಟ್ರ್ಯಾಕ್ಟರ್ ಒಳಗ ಮುಂದೆ ಡ್ರೈವರ್ ಹೊಡಿತಿರ್ತಾರಲ್ಲ, ಆ ಕಡೆ ಈ ಕಡೆ ಜಾಗ ಇರ್ತಾನ ಇಂಜಿನ್, ಅದ್ರ ಮೇಲೆ ಕುಂತ ಹೋಗ್ಬೇಕ. ಆಟೋದಾಗ ಇಲ್ಲಿ ಕುಂತ ಹೋಗ ಜಗ್ಗ ಇಷ್ಟ ನಂಗ.
ಬಂಪರ್ ಇರ್ತಲ್ಲ ಮುಂದೆ ಎರಡು ಗಾಲಿ ಮುಂದೆ.
ಹಾ ಹಾ ಬೊಬ್ಬರ್ ಎರಡು ಇರ್ತಾವಲ್ಲ ಇಲ್ಲಿ ಕುಂತಂದ್ರು ಟ್ರ್ಯಾಕ್ಟರ್ಗ, ಅದು ಇದಕ್ಕಿಂತ ಅದು ಭಾಳ ಇಷ್ಟ ನಂಗ.
ಹ್ಞೂ ಹೌದನ?
ಹಾ ಅವಾಗೆಲ್ಲ ಹಿಂಗ ಇದಕ್ಕೆ ಈಗ ಈಗ ಇಷ್ಟ
ಒಂದು ವಯಸ್ಸಿನಾಗ. ಹ್ಞೂ ಹೌದಪ್ಪ.
ಇಲ್ಲಿ ಕುಂದ್ರಾಕ ಭಾಳ ಇಷ್ಟ ಆಟೋದಾಗ.
ಈಗ ಹೋಗಿ ಇಡ್ಲಿ ವಡ ತಿನ್ನಿ, ನಮ್ಮ ಮೇರೆ ವಡೆ ಇಡ್ಲಿ ವಡ ತಿಂದು ಗದಗನಾಗ ಏನು ಅಂದ್ರೆ ಇಡ್ಲಿ ವಡ ರೀ.
ಅಲ್ಲಿಕ್ಕಿಂತ ಹಾ ಹೊಟ್ಟೆ ತುಂಬ ತಿಂದು
ಎಲ್ಲ ಒಂದು ಮೇರೆ ವಡೆ ಇಡ್ಲಿ ವಡ, ಮೇರೆ ವಡೆ ಇಡ್ಲಿ ವಡ.
ಎಲ್ಲರೂ ಇಡ್ಲಿ. ಮುಂಬೈ ಹೋಗೇನೆ ವಡಪಾವ್ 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 ಅಯ್ಯೋ rice bajji egg rice egg rice rice bajji ಅದು ನಮ್ಗೆ
ನಮ್ಮ ಬಾಲ್ಕೋಟೆಗೆ rice bajji rice bajji egg rice egg rice ಬಿಡ್ರಿ ಅಣ್ಣ, ಬಿಡ್ರಿ ಆತಲ್ರಿ.
ಏನಪ್ಪ
ಹೌದು ಗಾಂಧಿ ಮುತ್ತನ್ ಸರ್ಕಲ್ ಗದಗ, ನಮ್ಮ ಗದಗ. ಇದು ಹಳೆ ಸರ್ಕಲ್ ರೀ ಗದಗ.
ಎಷ್ಟು ವರ್ಷ ಆಯ್ತು ನೋಡೋದು ಚೇಂಜ್ ಆಗಿ, ಹೊಸದೇನೋ ಆಗವಲ್ದು ಆ ಜಾಗಕ್ಕೆ.
ಹಾಂ ಹಾಂ ಹೋಗೋಣ ಹೋಗೋಣ ಹೋಗೋಣ. ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ತಾನು ಹೆಂಗಂತಾರೆ ಅವ್ರು?
ಬಂದೆ ನೋಡ್ರಿ ಅಲ್ಲಿ ಇಡ್ಲಿ ವಡ.
ಇಡ್ಲಿ ವಡ ಬಂದ ನೋಡ್ರಿ, ರೇಣುಕಾದೇವಿ ಹೋಟೆಲ್. ಹಾಂ ಹಳೆ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್.
ಹಾಂ, ಕೆ
ಏನ ಏನಂದಿಲ್ಲ
ಬಂದು ನೋಡ್ರಿ ಇಡ್ಲಿ ವಡಾ ಪಲಾವ್, ಇಡ್ಲಿ ವಡಾ ಪಲಾವ್. ಹಾಂ, ಇಡ್ಲಿ ವಡ ಇಡ್ಲಿ ವಡ ಇಡ್ಲಿ ವಡ ಇಡ್ಲಿ ವಡ ಸೆಂಟರ್ ನೋಡ್ರಿ. ಬಂದ್ಬಿಡ್ತು ಬಸ್ ಸ್ಟ್ಯಾಂಡ್. ಟಾಂಗ ಟಾಂಗ bus stand bus stand bus stand. ಬರ್ರಿ ಹಳೆ ಬಸ್ ಸ್ಟ್ಯಾಂಡ್ ಬರ್ರಿ, ಹಳೆ ಬಸ್ ಸ್ಟ್ಯಾಂಡ್ ಬರ್ರಿ, ಹಳೆ ಬಸ್ ಸ್ಟ್ಯಾಂಡ್ ಬರ್ರಿ ಬರ್ರಿ ಇಳೀರಿ, ಇಳೀರಿ, ಇಳೀರಿ. ನಾ ಬಂದ್ರಿ ಇಡ್ಲಿ ವಡ ತಿನ್ನಾಕ, ಪಲಾವ್ ಇಡ್ಲಿ ವಡ ತಿಂದು ಹೋಗ್ಬಿಡು.
ಸ್ನೇಹಿತರೆ, ನಾವು ಮುಂಬೈಯಿಂದ ಬಾಗಲಕೋಟೆ ಸ್ಟೇಷನ್ ತ ಟಿಕೆಟ್ ನಾವು ತೆಗಿಸಿದ್ವಿ. ಆದ್ರೆ ನಮ್ಮ ತನ್ಮಯ ಕಿರಿಕಿರಿ ಕೊಡಕತ್ತಿದ್ದ, ಮನುನ್ ಕರ್ಕೊಂಡು ಹೋಗೋಣ ಮನುನ್ ಕರ್ಕೊಂಡು ಹೋಗೋಣ ಅಂತೇಳಿ, ಒಡ್ಡಟ್ಟಿಗೆ ಹೋಗೋಣ ಅಂತೇಳಿ. ಹಾಗಾಗಿ ನಾವು ಗದಗ ಸ್ಟೇಷನ್ ಇಳ್ಕೊಂಡಿವಿ ರೀ. ಅದೇ ಟ್ರೈನಾಗ ಗದಗ ಮೇಲೆ ಹೋಗೋದಿತ್ತು. ಹಾಗಾಗಿ ಎಲ್ಲಿ ಹೋಗಿ ಇಳಿದ್ರು ಆ ಚೆಕಿಂಗವ್ರು ಬಂದುಬಿಟ್ರೆ ನಮ್ಮ ನಸೀಬನ ಕೆಟ್ಟೈತೆ ಅನ್ಸುತ್ತೆ. ಇಬ್ಬರು ಒಬ್ಬೊಬ್ರಿಗೂ ಆರು ಆರುನೂರು ರೂಪಾಯಿ ದಂಡ ಹಾಕಿದ್ರು. ನಾವು ಐನೂರು ಐನೂರು ರೂಪಾಯಿ ಹಂಗೆ ಸಾವಿರ ರೂಪಾಯಿ ಕೊಟ್ಟು ದಂಡ ಕಟ್ಟು ಬಂದು ಗದಗ ಇಳ್ಕೊಂಡೇವ್ರಿ. ನಮ್ಮ ತನು ಸಲುವಾಗಿ ಒಟ್ಟು ಅವ ಏನಂತಾನ ಅದು ಆಗಬೇಕು. ಹಾಗಾಗಿ ಯಜಮಾನ್ರು ಬೈದರು, ನಾವು ಕರ್ಕೊಂಬರ್ತಿದ್ದಿಲ್ಲ ನಾಳೆ ಅಂತೇಳಿ.
ಎರಡು ಬಸ್ ಎರಡು ಬಾಗಿಲದವು ನಡೀತೈತಿ ಬಡ ಬಡ ಹತ್ತಾರು ಸೀಟ್ ಹಾಕಿ ಬಂದೀನಿ ಆತನು. ಹ್ಞೂ ಹೋಪ. ಹ್ಞೂ ಒಡ್ಡಟ್ಟಿ ಒಡ್ಡಟ್ಟಿ ಎಷ್ಟು ಖುಷಿ ಆಗೈತೆ ನೋಡತ್ತ.
ಈಗ ನೋಡ್ರಿ, ನಾವು ಇಂಥ ಒಂದು ಆಕಾರ ಅವಸ್ಥೆ ಒಳಗೆ ಊರಿಗೆ ಹೊಂಟೀವಿ. ನಮ್ಮ ಮನ್ವಿತನ ಕರ್ಕೊಂಡು ಊರಿಗೆ ಹೋದ್ರ ಆಯ್ತು ಅಂತೇಳಿ ದಂಡ ಕಟ್ಟಿ ಗದಗ ಇಳಿದು ಗದಗಿಂದ ಒಡ್ಡಟ್ಟಿ ಬಸ್ ಹತ್ಕೊಂಡು ಒಡ್ಡಟ್ಟಿ ಹೊಂಟೀವ್ರಿ. ನಮ್ಮ ಮನು ಕರ್ಕೊಂಡು ಊರಿಗೆ ಹೋಗ್ತೀವಿ. ಇವತ್ತು ಎಂಟು ಗಂಟೆ ಆಗೋದಕ್ಕೆ ರಾತ್ರಿ ವಸ್ತು ಊರಿಗೆ ಉಳಿಬೇಕು ಇವತ್ತು ಬಾಗಲಕೋಟೆಗೆ ಅಂತೇಳಿ
ಅಂತ ಅನ್ಕೊಂಡಾಡ್ರಿ. ಅಲ್ಲೊಂದ್ ಮೇಲೆ ಏನಾಗತ್ತ ಗೊತ್ತಿಲ್ಲ.
ಏ ಇಲ್ರಪ್ಪ, ನಿಲ್ಲಲ್ಲ ನಾನು ಎಲ್ಲೂ.
Commissioner D S P Y S P ಅದಾರಲ್ಲಿ.
ಅವ್ರು ಅಂತಾರ ಬಿಡು, ಇರ್ರಿ ಅಂತೇಳಿ ಹೋಗ್ತೀನಿ ರೀ. ಬೇಗ ಹೋದ್ವಿ ಅಂದ್ರೆ ಹೊಡೋದು ನೋಡ್ರಿ. ನಾಳೆ ಒಂದು ದಿವ್ಸ ರೆಸ್ಟ್ ಮಾಡಿದ್ವಿ ಅಂದ್ರೆ ಇಷ್ಟು ಸಂಡೇ ಮಣ್ಣು ಸ್ಕೂಲಿಗೆ, ಇವ್ರ ಅಂಗಡಿಗೆ, ಅವ್ರವ್ರ ಡ್ಯೂಟಿ ಕಳಿಸ್ತೀನಿ.
ಹ್ಞೂ
ಒಂದು ವಾರ ಫುಲ್ಲು
ನಿದ್ದೆ ಇಲ್ರಿ ರಾತ್ರಿ.
ನಿದ್ದೆ ಇಲ್ಲ, ಏನೂ ಇಲ್ಲ.
ಜಸ್ಟ್ ಇಲ್ಲ, ತೆಳಗಿಲ್ಲ,
ಕೇಳಕ್ಕೆ ಯಾಕಿಲ್ಲ ಮೂರು ದಿನ ಸಂಪು.
ಇಡ್ಲಿ ತಿಂದಿರಿ ಆಗಲೇ ಇಡ್ಲಿ ತಿಂದಿರಿ ನಿಮ್ಗೆ ಯಾರ್ಯಾರು ಇಡ್ಲಿ ಮಾಡ್ಕೊಂಡು
ಹ್ಞೂ, ಅಲ್ಲೇ ತಿಂದ್ವಿ ನಾವು.
ಅಂಗಡಿ ಹೋಗೋಣ ಹಿಡ್ದು ಹಿಡ್ದೇನೆ
ಇಲ್ಲ, ಮೇರಾಡ ಇಡ್ಲಿ ಸೆಂಟ್ರ್ ಒಳಗೆ ಇಡ್ಲಿ ತಿನ್ಕೊಂಡು ಬಂದ್ವಿ. ಬಂದು
ಬ್ಯಾಗ್ ಅಲ್ಲೇ ಇಟ್ಟು ಬಂದ್ವಿ
ಕಣ್ಣು ಹಿಂಗ ಮುಚ್ಚಾಕ, ಯಾಕಂದ್ರೆ ನಾವು ಒಂಚೂರು ನಿದ್ದೆ ಆಗಿಲ್ಲ, ಕಣ್ಣು ಇಟ್ಟಿಟ್ಟಾಗ್ಯಾವ. ಅಲ್ಲಿಂದ ಒಬ್ರು ಇಣಿಕ್ ಇಣಿಕಿ ನೋಡಕತ್ತಾರ, ವಿಡಿಯೋ ಮಾಡಾಕ ಒಬ್ಬ ಅಣ್ಣ.
ನಾವು ಬ್ಯಾಗ್ ಅಲ್ಲೇ ಇಟ್ಟು ಬಂದ್ವಿ ಮೆರಡಿ ಅಂತ ಇಡ್ಲಿ ಸೆಂಟರ್ ಒಳಗೆ.
ಹಾ, ಇಡ್ಲಿ ಅಲ್ಲೇ ಇಟ್ಟು ಬಂದ್ವಿ ಹೇಳ್ಕೊಂಡು.
ನೋಡು ನೋಡಿ ಮತ್ತೆ ಹೊಸ ಫೋನ್ ನೋಡಿ ಮಾತಾಡ್ತಾರ ಯಾರ್ಯಾಗ ಅದು ಅನ್ಸುತ್ತೆ ನೋಡೋಣ.
ಎಲ್ರು ಮಾಡ್ತಾರಲ್ಲ ನಮ್ಮ ಕಡೆದವ್ರು, ಎಷ್ಟು ಜನ ಮಾಡಲ್ಲ ವ್ಲಾಗರ್ಸ್ ಹಿಂಗ ಬಸ್ನಾಗ, ಎಲ್ಲಿ ಬಸ್ ಸ್ಟ್ಯಾಂಡ್ನಾಗ.
ಬಸ್ ಗದ್ದಲ ಕಡಿಮೆ ಐತಿ ಕಂಪೇರ್ ಮಾಡಿ.
ಎರಡು ಬಾಗ್ಲದ ತಡದರ ಇಳಿತಾರ.
ಹ್ಞೂ
ಎರಡನೇ ಬಸ್ ಸ್ಟ್ಯಾಂಡ್, ಎರಡು ಸ್ಟಾಪ್ ಅದು ಬಸ್ ಸ್ಟ್ಯಾಂಡಲ್ಲ.
ಹಾಂ ಒಂದು ಎರಡು ಅನ್ನಲ್ಲ, ಎಲ್ಲಿ ಮೇಲೆ ಬಸ್ ಸ್ಟ್ಯಾಂಡ್ ಕೆಳಗಿನ ಬಸ್ ಸ್ಟ್ಯಾಂಡ್ ಅಂತಾರೆ. ಇಲ್ಲಿ ಕೆಳಗಿಂದ ಅದು ಫಸ್ಟ್ ಬಂತಲ್ಲ, ಅದು ಮೇಲೆ ಬಸ್ ಸ್ಟ್ಯಾಂಡ್ ಅಂತೇಳಿ.
ಹ್ಞೂ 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 ದೊಡ್ಡ ಊರಿದೆ ಹಿಂಗೆ ಇರ್ತಾವೆ ಒಂದು ಎರಡು ಅಂತ.
ಹಾಂ, ನಾವು ಸಣ್ಣಕಿದ್ದಾಗ ಜಗ್ಗ ಸ್ವೀಟ್ ಮೆಮ್ರಿ ರೀ ಈ ಊರಾಗ.
ಹಾಂ ರೀ.
ಇಲ್ಲೈತೆ ನೋಡಿ ಅಂಗಡಿ, ಅಂಗಡಿ ಐತಲ್ಲ, ಅವಾಗಿಂದನೇ ಇದು ಅಂಗಡಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಜ್ಜಿ ಬರೋದು ನಮ್ಗೆ ಐದೈದು ರೂಪಾಯಿ ಕೊಡ್ತಿತ್ತು, ಏನಾರು ತಗೋರಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಐದು ಜನ ಇದ್ವಿ, ಒಂದು ಚಿಕ್ಕಮ್ಮ ಮಕ್ಕಳು ಮೂರು ಜನ, ಜ್ಯೋತಿ, ನಾನು, ನಮ್ಮ ತಮ್ಮ, ಆ ಇಬ್ಬರು ತಮ್ಮರು, ಒಟ್ಟು ಒಂದು ಏಳು ಜನ ಇದ್ವಿ.
ಹ್ಞೂ
ಒಂದು ಹಾಂ ಒಂದು ನೂರು ರೂಪಾಯಿ ಕೊಟ್ಬಿಡ್ತಿದ್ದ.
ಮೊಮ್ಮಕ್ಕ ಸಣ್ಣದಿದ್ದಾಗ
ಹಾಂ ಹೌದ್ರಿ. ಹಾಂ ಬರ್ತೀನಿ ರೀ, ಆಮೇಲೆ ಮನೆಗೆ ಬರ್ತೀನಿ ಅಜ್ಜಿ, ಮಾಡೋಣ. ಹೌದ್ರಿ. ಟಿಕ್. ಹಾಂ ಆರಾಮಪ್ಪಿ ನೀವು?
ನಿಮಗೆ ಗೊತ್ತಾಗ
ಹಾಂ ಎಲ್ಲರೂ ಆರಾಮದಾರ. ತಾನೇ ಬರ್ತೀನಿ, ನಿಲ್ತಿ.
ಬರಲ್ಲ.
ಅವ ದಪ್ಪ ಅದಾನಲ್ರಿ, ಅದಕ್ಕೆ ಅಣ್ಣ ಅಂದ್ರ ಅವ್ರು. ಏ ಹುಡುಗಿ, ಏ ಹುಡುಗಿ, ಟಿಕ್ ಟಿಕ್ ಮಾಡ ಹುಡುಗಿ, ಗೊತ್ತ ಸಿಗೋಲ್ಲ ನಾನು ಹಿಂಗಂತಾರ ಅಮ್ಮ ಅಜ್ಜಿ.
ಬಾ. ಅವ್ರಿಗೆ ಗೊತ್ತು ಸಿಗಾಕಿಲ್ಲ, ನಾ ನಂಗೆ ಅವ್ರು ಗೊತ್ತೇ ಇಲ್ಲ.
ಹಾಂ, ಅವ್ರು ನಿನ್ಗೆ ಗೊತ್ತ ಹಿಡ್ದಾರಲ್ಲ.
ಸಣ್ಣಕ್ಕಿದ್ದಾಗಿನ ಬರ್ತಿದ್ದೆ, ಈಗ ಈಗ ಬಿಟ್ಟಿನಲ್ಲ, ಯಾರಂತ ಗೊತ್ತಾಗೋದಿಲ್ರಿ.
ಹ್ಞೂ ತನ್ನ ಕೋಳಿ.
ಅವ್ರು ನೋಡ್ತಾರೆ ಈಗ, ಫೋನ್ ನೋಡಿರ್ತಾರ, ಬದ್ರಿಗೆ ಆಟಾಡ್ತಾರ, ಅವ್ರಿಗೆ ಗೊತ್ತಾಗೈತಿ ಈಗ ಎಲ್ಲರೂ ನಾವೇನು.
ಹಾಂ ಹ್ಞೂ ಹ್ಞೂ
ನನಗೆ ಅವ್ರ ಬಗ್ಗೆ ಗೊತ್ತಿರಲ್ಲ. ಅದು ಸರಿ ಮಾತಾಡ್ತಾ ಅಮ್ಮ ಟಿಕ್ಟಾಕ್ ನೋಡ್ತಾ ಅಂದು
ಹ್ಞೂ ಹಂಗೆ ಅಲ್ಲೇ ಚಂದ ಮಾತು ನಿಂತ್ಬಿಟ್ಟೆ ನಾಳೆ ಅದಕ್ಕೆ ಹತ್ತು ನಿಮಿಷ.
ಮತ್ತೆ ಮಗ ಬೇಸರ್ತಾವ ಅಳಿಸಿ ಕಿರಾತ ನೋಡಲ್ಲ ಮಗ.
ಪ್ರೀತಿ ನೀವು ಪ್ರೀತು. ಅಯ್ಯಯ್ಯೋ ಖುಷಿನೇ ಬಂತು ನೋಡ್ರಿ ನಮ್ಮಲ್ಲಿ. ಮಮ್ಮಿ ಕಳ್ಕೊಂಬಿಟ್ಟಿದ್ದೆ ಮಮ್ಮಿ.
ಬನ್ನಿ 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 ಬನ್ನಿ.
ಮಮ್ಮಿ ಎಷ್ಟು ದಿನ ಆಗಿತ್ತ ಮಮ್ಮಿ ಕಳ್ಕೊಂಡು?
ಅದಕ್ಕೆ ಬಂದು ನೋಡು.
ಸರ್ಪು ಸರ್ಪ್ ಸರ್ಪ
ನಿಲ್ಸಲ್ಲ
ಹಂಗೀಗ ತಾಳಿ ಕೊಟ್ಟರು ದೊಡ್ಡ ಆಕಿಗೆ.
ಹಂಗೆ. ಇಲ್ಲ ಇಲ್ಲ,
ಅಪ್ಪ ಎಲ್ಲಿಟ್ಟಿದ್ವಿ?
ಮತ್ತವು
ಅಲ್ಲಿ ಲಗೇಜ್ ಐತೆ, ಬ್ಯಾಗ್ ಅಲ್ಲಿ ಇಟ್ಟು ಬಂದ್ವಿ ಗದನೆ.
ನಿನ್ನೆ ಬಿಟ್ಟಿವಿ.
ನೀನು ಹತ್ತು ಗಂಟೆಗೆ ಬಿಟ್ಟಿವ, ಈಗ ಹೇಳಿದ್ವಿ ನೋಡು. ಸ್ನೇಹಿತರೆ, ಬಂದ್ವಿ ರೀ ಒಡ್ಡಟ್ಟಿಗೆ. ಒಡ್ಡಟ್ಟಿಗೆ ಬಂದಾಗ ಕರೆಕ್ಟ್ ನಾವು ಒಂದೂವರೆ ಬಸ್ ಅದೇ, ಎರಡೂವರೆಗೆ ನಾವು ಒಡ್ಡಟ್ಟಿಗೆ ಬಂದ್ವಿ. ನಮ್ಮ ಅಕ್ಕನ ಊರಿಗೆ, ನಮ್ಮ ಅಜ್ಜಿ ಊರಿಗೆ. ನಮ್ಮ ಅಜ್ಜಿ ಹೊರಗೆ ಕಟ್ಟೆ ಮೇಲೆ ಯಾವಾಗಲೂ ಅವ್ರದ್ದು ಅದ ಜಾಗ ರೀ. ಹಿರಿಯರು ಹಂಗಲ್ರಿ, ಮನೆ ಹೊರಗೆ ಕಟ್ಟೆ ಮುಂದೆ ಕೂತ್ಬಿಟ್ಟಿರ್ತಾರೆ. ಕಟ್ಟೆ ಮೇಲೆ ಕೂತಿದ್ರು. ಹೋಗಿದ್ದು ಖುಷಿನ ಆತು ನಂಗೆ. ಮತ್ತೆ ಯಾವಾಗ ಹೋಗ್ತೀನಿ ಒಡ್ಡಟ್ಟಿಗೆ ಹೋಗೋದೇ ಇಲ್ರಿ. ನಮ್ಮ ಅಜ್ಜಿ ನೋಡ್ದಂಗೆ ಆತು, ಮಾತಾಡ್ಸಂಗೆ ಆತು ಎಲ್ರೂ. ಹಾಗೆ ಇವರು ನಮ್ಮ ಮನ್ವಿತಿ ಇವ್ರ ಜೊತೆ ಆಟ ಆಡ್ಯಾನ ರೀ ಈಗ ನಾಲ್ಕು ದಿವಸ. ನಮ್ಮ ದೊಡ್ಡ ಮಾಮನ ಮಕ್ಳು ಅವರಿಬ್ಬರು, ಅಕ್ಕಪಕ್ಕ ಮನೆ ಅಣ್ಣ ತಮ್ಮಗಳ ಮನೆಯವು. ಅವ್ರ ಜೊತೆಗೆ ಆಟ ಆಡ್ಯಾನ. ಅದಕ್ಕೆ ಅವ್ನ್ಗೆ ಟೈಮ್ ಪಾಸ್ ಆಗಿದ್ದು ಗೊತ್ತಾಗಿಲ್ಲ. ಬರತ್ಲೆ ಅವ್ನು ಬ್ಯಾಗ್ ಪ್ಯಾಕ್ ಮಾಡಾಕತ್ತಿದ್ದೆ ನಾನು. ಅವ್ನ್ಗೆ ಕೊಟ್ಟು ಕಳ್ಸಿರುವಂಥ ಎಲ್ಲ ಬಟ್ಟೆ ಎಲ್ಲ ಇಟ್ಕೊಳಕತ್ತಿದ್ದೆ. ಅಕ್ಕ ರೇಣುಕಾ ನಮ್ಮ ಅವ್ವನ ಅಲ್ಲೇ ಇದ್ಲು ರೀ. ನಾಲ್ಕೈದು ದಿವಸ ಆಯ್ತಂತ ನಮ್ಮ ಮನು ಅಲ್ಲಿ ಹೋದಾಗಿಂದ ನಮ್ಮ ಅವ್ವನ ಅಲ್ಲೇ ಇದ್ಲಂತ ಒಡ್ಡಟ್ಯಾಗ. ಅಷ್ಟ್ರನ್ನು ನೋಡಿ ಒಂದೇ ಕಡೆ ನೋಡಿ ಖುಷಿ ಆಯಿತು ಬಂದಿದ್ದಕ್ಕೂ. ನಿಲ್ಲೇ ಇಲ್ಲ, ಯಾಕಂದ್ರೆ ನಮ್ಗೆ ಐದುವರೆ ಟ್ರೈನ್ ಐತೆ ಅಂತೇಳಿ ಹೊರಡ್ಬೇಕಂತೇಳಿ ನಾವು ಹೋಗಿದ್ದು. ಯಾಕಂದ್ರೆ ಮನುನ ಸ್ಕೂಲು ನಾಲ್ಕೈದು ದಿನ ಆಯ್ತು ರಜೆ ಆಗಿ ಕರ್ಕೊಂಡು ಹೋಗ್ಬೇಕಂತೇಳಿ ಬಂದ್ವಿ ಈ ಕಡೆಗೆ.
ಎಷ್ಟು ದಿನ ಆಯ್ತು ಬಿಟ್ಟು ಹಾಲು ಹೊಡ್ಯಾಕ?
ಹ್ಞೂ, ಒಂದು ವರ್ಷ ಬಿಟ್ಟಾಳ ಆಕೆ.
ನಾಲ್ಕು ದಿನದಾಗ ಆಟ ಒಂಚೂರು ಕಂಡೈತಿ, ಈಗ ಒಂಚೂರು ಕಂಡೈತಿ ಅಷ್ಟೇ.
ಹ್ಞೂ ಹ್ಞೂ ರವಿ ರವಿ ಎಷ್ಟೇ ತರಗ ನೋಡು.
ಜಗಟ ಎಷ್ಟು ದೊಡ್ಡ ನೋಡವ, ಎರಡು ಸೇಮ್ ಆಗ್ಯಾವ.
ಮತ್ತು ಅವನಿಗೆ ನಿಂದು ಹುಡ್ದವನ ಇಟ್ಟು ದೊಡ್ಡವ.
ಅಲ್ಲ, ದರ್ಶನ ಸೇಮ್ ಅಂತ ಅನಿಸ್ತದೆ.
ಹಾಂ,
ದರ್ಶನ ಎತ್ತರಪ್ಪ.
ಹಂಗಲ್ಲ, ನಿಮ್ಮ ಮನೇನ ಹೋಟೆಲ್ ಇದ್ದಾಗ, ಪ್ರೆಗ್ನೆಂಟ್ ಇದ್ದಾಗ ಅವ ಅಲ್ಲೇ ಎರಡು ಮೂರು ವರ್ಷ ಇದ್ದ ರವಿ.
ಇವ ಇವನ್ ಜುಟ್ಟು ಸಾಂದೈತಿ ಸ್ವಲ್ಪ.
ಹಾಂ, ಜುಟ್ಲ ಹಾಕೊಂಡಿದ್ದ.
ಹಾಂ, ಎರಡು ಮೂರು ವರ್ಷ ಇದ್ದ.
ಮತ್ತು ಅವನಕ್ಕಿಂತ ಇವ ಎತ್ತರ ಆಗ್ಯಾನ. ಹರಡ್ಲಿ ಹರಡ್ತಿ ಅಂತ ಬಂದಿಯಲ್ಲ, ಅಲ್ಲಿ ಬಾಗಲಕೋಟೆ ಇಳಿತೀವಿ ಅಂದ್ರೆ ಮನು ಕರ್ಕೊಂಡು ಹೋದ ನೋಡ ಜಗಳ.
ಹೌದನು?
ಹ್ಞೂ, ಇಲ್ಲ ಬರೋದಿಲ್ಲ. ಟ್ರೈನ್ ಬಾಗಲಕೋಟೆಗೆ ಹೋಗತ್ತೆ, ಇದೇನೋ ಹಿರೇವಡಿಗೆ ಹೋಗತ್ತಂತ ಟ್ರೈನ್ ಅದು.
ಹೌದಾ?
ಹಾಂ,
ಅಲ್ಲ ಬಾರ.
ಜಗಳ ಮಾಡಿ ಮಾಡಿ.
ಥಂಡ್ಯಾಗ ಭಾಳ ನಡಿ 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 ಎಲ್ಲ ಪಚ್ಚೆ ಮಾಡೈತಳ ನಿಮ್ಮ ಮೂವತ್ತಾರು ನಡಿಗಿದ್ರಲ್ಲ ಅದಲ್ಲ. ಹಾಂ,
ಎಷ್ಟೈತಿ?
ಐದಕ್ಕೈತಿ.
ನಾ ಇದಕ್ಕೈತಿ ಹೋಗ್ಬಿಡ್ತೇನೆ.
ಆ ಸೈಕಲ್ ಒಳಗೆ ಇಟ್ಟಿಲ್ಲ.
ಜಾಣ ಎಷ್ಟು ಹತ್ರ ಎಷ್ಟು ಬಾಯ್ ಪ್ರೀತಿ ಬಾಯ್. ಅಣ್ಣ ನೋಡಿಲ್ಲ, ಅಣ್ಣ ನೋಡಿಲ್ಲ.
ದೊಡ್ಡಮ್ಮ, ದೊಡ್ಡಮ್ಮ, ಸೈಕಲ್ ಇಟ್ಟಿಲ್ಲವ.
ಹ್ಞೂ,
ನೋಡಲಿ ಏನೇನ್ ಮಾಡಿ ಬಂದ್ ನೀನು? ಎಲ್ಲೆಲ್ಲ ಹೋಗಿದ್ದೆ ಅಪ್ಪಾಜಿ?
ಏ ಬಿಡ, ಹಾಕೊಂಡು ಬಿಡ್ತಾನ. ಏಯ್ ಬಾಲಿ, ಹೋಲ್ ಬಿಡ, ಮಾದಕ್ಕೆ ಬರ್ತಾನ.
ಯಮ್ಮ ನೋಡಲ್ಲ ಹಾಕ್ಲೇನು? ಬಾ ಅಪ್ಪಾಜಿ ಬಾ. ಇವ ತನ ನೀನು ಮಮ್ಮ ಮಾಡು ಬರ್ರಿ.
ಮಾಡಿ ಹೇಳ್ತೀವಪ್ಪ ಎಲ್ಲೆಲ್ಲಿ.
ಪ್ರೀತ.
ಹೇಳಲ್ಲ.
ಲೇ ಮಾತಾಡ್ಲೆ, ಮಾತಾಡ್ಸಿ ಮಂದಿ ಕೂಡ. ಒಂದಿನ ಬೇಕಾ ನಿನಗ ಬರ್ಯಾಕ?
ಒಂದ್ ದಿವ್ಸ ಬೇಕಾ ಹೋಗ್ತಾರೆ.
ಹಾಂ, ಇಟ್ಸೋಗಿ ಮಾಡ್ತಾನ ನೋಡಿ ಇಟ್ಟು.
ಸೊಂಡಿ ನೋಡತನ ಸೊಂಡಿನ.
ಆ ಟ್ರೈನ್ ಹೊರಟಿಗೆ ಹೋಗದಂತ ಇಲ್ಲ, ಇದು ಹೊರಟಿಗೆ ಹೋಗತಿ, ಇದು ಗದಗ ಹೋಗಂಗಿಲ್ಲ, ಹೊರಟಿಗೆ ಹೋಗತಿ.
ಮಾತಾಡ ಅಷ್ಟನ ಮಾತಾಡ್ಬೇಕಂತ ಎಷ್ಟು
ಜಗಳ ಇಲ್ಲಿ ಬಂದು ಮುಡಿಸಿ ಒಂದು ಮಂದಿಗೆ.
ಹೋಗು ಮೊಮ್ಮ ಹೋಗು.
ಅದೇನ?
ಕರ್ಕೊಂಡು ಹೋಗಿದ್ದ. ಹಾಂ, ಅಲ್ಲಿ ತಿಂದು ಬ
ಹ್ಞೂ ಉಣ್ಣು ಉಣ್ಣು.
ಹಾಂ, ಯಾರ್ಯಾರು ಅವರು?
ಹತ್ತಿದ್ವಿಲ್ಲ ಅಲ್ಲಿ ಗಾಡಿ.
ಟೇಸ್ಟ್ ಬೇರೆ ಆಗತ್ತೆ, ತಿನ್ನು ತಿನ್ನು.
ಹ್ಞೂ ಹ್ಞೂ
ತಿನ್ನ ತಿಂತೇನ? ಏಯ್ ಬರ್ತೀನಿ ಸರಳ.
ಇದೇ ಸ್ನಾನ ಮಾಡ್ದಂತ ತಿನ್ನಕ್ ಬರಲ್ಲ, ಆಯಿಲ್ ಸಿಡ್ಕಂತೀನಿ.
ಮಾಡಿ ಪರ್ಷ ಯಾಕೆ ತೊಗೊಂಡಿದ್ದು ಮಾಮ ಮಾಮನ ಫೋನಾಗ?
ಇವು ಕಾರಿಂದ ಕಾರಿಂದ ಮಾಡ್ಕೊಂಡ
ಹಾಂ,
ಕಾರಿನಲ್ಲಿ ಬೈಕಿಂದ
ಬೈಕಿಂದ ಫೋನ್ ಡಿಲೀಟ್ ಮಾಡಿದಿಲ್ಲ.
ಮಾಡಿ.
ಫುಲ್ ಖುಷಿ ಆಗಿಬಿಟ್ಟಿರ್ತಾನೆ. ಎಲ್ಲರೂ ಎಲ್ಲರೂ ಫೋನ್ ಕೊಡ್ತಿದ್ರು, ನಾ ಪಾಪ ಹುಡುಗರು ಬಿಟ್ಟಾಗ್ರ ಬಿಟ್ಟು ಬಿಟ್ಟಾಗ್ರ ಅಂತೇಳಿ. ನಿಂದ ಪರವಾನಿಗೆನ.
ಹಾಂ.
ಮತ್ತೆ ಬೈಕ್ ತಗೊಂಡ್ರೆ ನಾನು ಆಡೋಷ್ಟಾಗ ಬೈಕಿನಂತೆ ಜಾಗ ಇರಲ್ಲ.
ಬಾ, ನಾಳೆಯಿಂದ ಸಾಲಿಗೆ ಹೋಗು. ನಿಮ್ಮ ಮ್ಯಾಮ್ ಫೋನ್ ಹಚ್ಚಿದ್ರು ನೋಡು, ಮನೆ ಸ್ಕೂಲಿಗೆ ಕಳಿಸ್ತೀರೇನ ಅಲ್ಲೇ ಇಟ್ಕೋತೀರ ಅಂತೇಳಿ.
ಫೋನ್ ಅವ್ನಿಗೆ ಆಟ ಮಾಡ್ತಾನ, ಅದಕ್ಕೆ ಆಟ ಮಾಡ್ಯಾನ. ಎಲ್ಲರ ಫೋನಿಗೆ ಒಂದೊಂದು ಹಾಕೊಂಡು ಆಡಿ ಆಡಿ.
ಹೋಗಿ ಬಿಡು ಅಂತ ಅನ್ನಾಗತ್ತ.
ಹ್ಞೂ
ಹ್ಮ್ ಬರ್ತಾರ ಅವ್ರು, ಬಂದ್ ಕರ್ಕೊಂಡು ಹೋಗ್ತಾರ ಅಂತ.
ಹೆಂಗೆ ಬಿಟ್ಟೋಗಾರ ಹೆಂಗೆ ಕರ್ಕೊಂಡು ಹೋಗಾರ, ನಾನು ಬಿಟ್ಟೋಗಾರ ಅಂದಿರ್ಬೇಕು.
ಹ್ಮ್
ನಂಗೆ ರಿಮೋಟ್ ಕೊಡ್ಬೇಕು.
ಆ ರಿಮೋಟ್ ಕಾರ್ ಇರಲಿ. ಮತ್ತು ಅಜ್ಜಿ ಜೊತೆ ಊರು ಹೋಗಿದ್ದಿಲ್ಲ ನಾವು ಬರ್ಲಿಕ್ಕಂದ್ರೆ ಇವತ್ತು.
ಅಯ್ಯ ಮೊನ್ನೆ ಹೋಗಿ ಹೋಗಮ್ಮ ನಮ್ಮ ಊರಿಗೆ ಅಂದ್ರ ಬೇಡ,
ಓಕೆ. ಹ್ಞೂ ಹ್ಞೂ
ನೀ ಬೇಕಾದ್ರೆ ಹೋಗಲ್ಲ.
ನಾ ಬರಂಗಿಲ್ಲ ನಾನು, ಹೋಗ ನೀನು.
ಹ್ಞೂ ಮತ್ತು ಯಾರು ಯಾರು ಕೊಡ್ಸೋರು ಇರ್ತಿದ್ದಿಲ್ಲ.
ಮತ್ತೆ ಇವತ್ತು ಮುಂಜಾನೆ ಇವತ್ತು ಮುಂಜಾನೆ ಹೊಕ್ಕಿದ್ನು, ಇವತ್ತು ಹೊಕ್ಕಿನ್ ತಗೋ ನಾನು ಅಂತ. ನೀ ಎಸ್ ಇರ್ಬೇಕು ನಿನ್ ಸಂಬಂಧ ಅಂತ ಐಕೆ ಅಂತ.
ಹಾಂ
ಅದಕ್ಕೆ ಏ ಹೋಗ, ಇವತ್ತೊಂದು ದಿವಸ ಹೆಂಗ್ ಮಾಡ್ತೀನಿ, ನಾಳೆ ಹೋಗಂತ ಅಂತ ಹೆಂಗ್ ಮಾತಾಡ್ತಾನೆ.
ಹ್ಞೂ
ಹ್ಞೂ, ಪೊಲೀಸರ್ಕೇನು ಮಗ ಮಾತಾಡ್ತಾನೆ.
ದೊಡ್ಡ ಆಗೇನ.
ನಾಳೆ ನಾಳೆ ಮಾತಾಡ್ತಾನ.
ನಾಯಿ ಬಿಡು ಬಿಡು, ನಾಯಿ ಬಿಡು.
ನಡಿ ನಮ್ಮನೆ ಬಿಟ್ಟು ನಡಿ, ನಡಿ ನಮ್ಮನೆ ಬಿಟ್ಟು ನಡಿ.
ನೀನ ನಾಯಿ
ಬರ್ತೀನಿ ಬರ್ತೀನಿ.
ಒಡ್ಡಾಟಿ ಹೋಗೋಣ ಒಡ್ಡಾಟಿ ಹೋಗೋಣ ಅಂತ ಬಂದಾನಂತ.
ಹ್ಮ್
ರೈಟ್ ಹೇಳ.
ಬರ್ರಿ, ಬಸ್ ಬಸ್.
ತುಪ್ಪ ನೀವು ತೊಡಕ್
ಏ ನಾಯಿ,
ನಾಳೆ ಹೋಗಿದ್ರೆ
ನಾಲ್ಕು ದಿನ ಆತು ಬತ್ರಿ ಮನಿ ಬಿಟ್ಟು, ಏನ್ ಆಕಾರಾಗೈತೆ ಏನ ಅದಕ್ಕೆ.
ಹ್ಞೂ ಹೋಗು.
ಬಾಯ್
ಬಾಯ್ ಬಾಯ್ ಅಪ್ಪಿ.
ಬಾಯ್.
Bye bye, tata, bye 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 bye.
ಹುಷಾರು ನೋಡು, ಹೋಗು.
ಕೊಡಿ ಕೈ ಕೊಡು.
ರಾತ್ರಿ ಮುಂಜಾನೆ ಹಾಕಿದ್ರಿ.
ಏ ಬಾಲೆ ಬಿಡು, ಬಾಲೆ ಬದ್ರೆ ಮಾತಾಡತನ್ ಬಾ. ಜೀನ್ಸ್ ಪ್ಯಾಂಟ್ ಹಾಕ್ ನನಗೆ.
ಕೊಡು.
ಸಾಮಾನ್ಯ ಮಗ ಅಲ್ಲ.
ಕೊಡ. ಸರಿ ಬೇಡ, ಸರಿ ಸರಿ ಬಾರ ಮುಂದೆ ಕೈ ವಿಚಾರ ಮಾಡ್ತೀನಿ.
ನೀ ದೊಡ್ಡಮ್ಮ ಕೆಲಸ ಮಾಡಿದೇನೆ, ಅಜ್ಜಿ ಕೆಲಸ ಮಾಡಿದೇನೆ.
ಹೋಗ್ರಿ.
ಬಾಯ್ ಮಾಡು, ಬಾಯ್
ತಾಯಿ
ಏಯ್ ಬಿಡಿ, ಮಾರಿ ಬಿಡ್ಕೋಬೇಡ.
ಮಾಡು, ಬಾಯ್ ಮಾಡು.
ನಿಮಗೆ ನಿಂಗೆ ಒಂದು ಬಿಟ್ಟವ್ರಿ ಇಲ್ಲಿ
ಚೀರ್ ಮಾಡ್ದ.
ರೀ.
ಅವ ಜನ ಜಾಸ್ತಿ ನಾಟಕ ಮಾಡ್ತಾನೆ ಹೇಳು.
ಹಾಂ, ಮಾಡ್ತಾನ.
ನಾನು ನಡೀತದೆ ಅಂತೇಳಿ ಇಬ್ರು ಹಂಗಾದಾರ.
ನಡಿ.
ಸುಂದ ನೀ ಸುಮ್ಮನೆ ಅದೇ ನಮ್ಮ ಹುಡುಗಿ ಬಿದ್ದ ಅದಕ್ಕೆ ಕೀಡಾದ್ರ ಆಕೆ ಅವ್ರಕಿನ ಮಾಡ್ಲಿಕ್ಕಿಂತ ದೊಡ್ಡ ನಾಟಕ
ಏನ್ ಮಾಡೋದು, ಇಲ್ಲಿ ಮಂದಿ ಇರ್ತಾರ, ಒಬ್ಬ ಅವ್ರಿಗೆ ಒಬ್ರಿಲ್ಲ ಒಬ್ರು ನೋಡ್ಕೋತಿರ್ತಾರ, ಧೈರ್ಯ ಇರ್ತೈತಿ.
ಧೈರ್ಯ ಇರ್ತೈತಿ. ಹೌದು ಹೌದು, ಬರೋಬರ್ ಬರೋಬರ್.
ನನಗೆ ಹಂಗಿರಲ್ಲ.
ನಿನ್ನ ಶಾಣೆ.
ನನ್ಗೆ ತಂದಿಡು ಮಂದಿ.
ಜೀಪ್ ಸಕ್ಯಾರ
ಬಿಟ್ಟು ಬಿಟ್ಟು ಬಂದು.
ಮಾಡೋದು ನೋಡಿ ನಿನ್ನ ಮಗ.
ಹಾಂ,
ಆ ಮಕ ತೊಳಿದ್ರೆ ಮಕ ತೋರ್ಸ್ ಫುಲ್ ನೋಡಿ ಬಂದಾಗ.
ಏನ್ ಸಣ್ಣ ಸಣ್ಣ ಅಲ್ಲ.
ಹೋಗ್ರಿ.
ಮತ್ತೆ ಇದು ಹೋಗುತ್ತ ಗೇಟ್ ಚೇಂಜ್ ಮಾಡಿ.
ಏ ಸೊಳ್ಳೆ ಅಮ್ಮಯ್ಯ ಅಂತ ಒಂದು ಗುಡ್ ನೈಟ್ ಹಾಕಿದ್ದಾರೆ ಕೇಳತ್ತಂಗ.
ಗುಡ್ ನೈಟ್ ಅಲ್ಲ, ಅದೇ ಹಾಕಿನವ ನಾನು ಅಂತ ಎಲ್ಲಿದ್ದ ಕಳ್ಸ್ಕೊಳ ನೀನು.
ಫೋಟೋ ತಗೊಂಡು ನೋಡಿ
ಹ್ಞೂ ಕಡಿತಾವ.
ಹೇಳಿದ ಬೆಳೆ ಬೈಕ್ ಬಿಟ್ಟೆ.
ಏ ಟೈಮ್ ಇಲ್ಲ
ಅದೇ ಕಣ್ಣಪ್ಪ ನಡ್, ಅವ್ರು ಬರ್ತಾರೆ ಬರ್ರಿ, ಹೋಗೋಣ ನಾವು.
ನೋಡಿ ಒಂದ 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 ರೇ
ಬ್ಯಾರ
ಕರ್ಕೊಂಡು
ಬಾಯ್
ಬೇಡ್ಕೊಂತಂಬ
ಏ ತಂದು ತಂದು ನೋಡಲ್ಲಿ.
ಒಂದ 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 ರೇ.
ಬಾ, ಯಾರು ಬರ್ತಾರೆ ಬರ್ರಿ ಬಿಡಾಕ.
ಅವ್ರು ಬರ್ತಾರೆ ಬಾ.
ಏ ತನು ತನು ನೋಡಲ್ಲ.
ನೋಡಿ ಏತನ್ ನಾನು ನೋಡಕತ್ತ ನೋಡಿ, ನಾನು ನೋಡಕತ್ತ ನೋಡಿ, ನಾನು ನೋಡಕತ್ತ ನೋಡಿ ನೋಡ್ಲಿ.
ನಿಮ್ಮ ಮಮ್ಮಿ ಕರ್ತಾಳ, ನಿಮ್ಮ ಮಮ್ಮಿ ಕರ್ತಾಳ, ನಿಮ್ಮ ಮಮ್ಮಿ ಕರ್ತಾಳ.
ಪ್ರೀತು ಬಾಯ್ ಬಾಯ್ ಬಾಯ್.
ಪಪ್ಪ ನಿಂತು ರೈಟ್ ಹೇಳಿ. ಎಲ್ಲಿ?
ಎಲ್ಲರದು ಅವ್ರವ್ರ
ಚಾ ಅಯ್ಯೋ ಕಲರ್ ನೋಡ್ರೆ ಗೊತ್ತಾಗತ್ತೆ ಚಾ ಮಸ್ತ್ ಐತಿ. ಹಳ್ಳಿ ಚಾ.
ಫಸ್ಟ್ ಟೈಮ್ ನೋಡ್ರಿ ನಾವು ಕುಡಿಯಾಕತ್ತೀನಿ ಹಳ್ಳಿಯಾಗ
ನಾನೇ ಏನು ಬೇಕಾದ್ರೆ ಮಾಡ್ತಾಳ್ರಿ ಕರೀದಿ.
ಬಂದೆ.
ಚುರ್ರ ಅಂದೈತಿ.
ಟೇಸ್ಟ್ ಐತಿ.
ಆ ಸ್ವಲ್ಪ ಸಕ್ಕರೆ ಆಗಿರ್ತೈತಿ.
ಹ್ಞೂ ಹಾಲಿಂದ ಇದು ಹಾಲಿಂದನೇ ಏನು ಎಮ್ಮೆಲಿಂದ ಇರ್ಬೇಕಾದ್ರೆ.
ಪ್ಯಾಕೆಟ್ ಅಲ್ಲ.
ಪ್ಯಾಕೆಟ್ ಹಾಲು ಹಾಕ್ತಿರ್ತಾರೆ, ಒಟ್ಟು ರುಚಿ ಇರುತ್ತೆ.
ಹ್ಞೂ ಲಾಸ್ಟ್ ಬಸ್ ಅಂತ ಲಾಸ್ಟ್ ಮಾತ್ರ ಎಂಟೂವರೆ ಬಸ್ ರಾತ್ರಿಗೆ.
ಹಿಡ್ಕೋತಿ ಹಿಡ್ಕೋ ತಡಿ ನೋಡಿ ಎಷ್ಟು ದೊಡ್ಡ ನಾಲ್ಕು ದಿನದಾಗ ಸಾತಿ ಸೀಟ್ ಹಿಡಿತಾರ.
ಸೀಟ್ಗೊಂತಿ ಹತ್ತಿ.
ಸ್ನೇಹಿತರೆ, ಕರೆಕ್ಟ್ ಐದೂವರೆಗೆ ಬಸ್ ಬಂತು ನಮ್ಮ ಅಕ್ಕಾರ ಊರಿಂದ. ಹೊರಟ್ವಿ. ಸೀಟೇನು ಯಾಕಂದ್ರೆ ಸಂಜೆ ಅಲ್ಲ, ಖಾಲಿ ಇತ್ತು, ಸೀಟೇನು ಸಿಕ್ಕು ನಮ್ಗೆ. ಅಲ್ಲಿಂದ ಗದಗ ಮತ್ತೆ ಒಂದು ತಾಸು ಜರ್ನಿ. ಯಪ್ಪೋ, ನಮ್ಮದು ಇಡೀ ಎರಡು ದಿನ ಪೂರ್ತಿ ಜರ್ನಿ ಒಳಗೆ ಆಗಿಬಿಡ್ತು. ನಾವು ಊರಿಗೆ ಹೋದ್ರೆ ಸ್ವಲ್ಪ ರೆಸ್ಟ್ ಅನ್ಸೋದು, ಇನ್ನೊಂದು ದಿನ ಕರ್ಕೊಂಬರ್ಬೋದಿತ್ತು ಮನೋನ ಮಾರನೇ ದಿವಸ. ಆದರೆ ನಾವು ಹಿಂಗೆ ಹೋಗಿದ್ದಕ್ಕೆ ಇನ್ನೂ ಹೆವಿ ಜರ್ನಿ ಆಯ್ತು ನಮಗೆ. ಹೋಗ್ತಾ ಮತ್ತೆ ಒಂದು ತಾಸು, ವಾಪಸ್ ಬರೋಕೆ ಮತ್ತೆ ಒಂದು ತಾಸು. ಈಗ ಗದಗ ಬಂದ್ವಿ. ಬಂದು ಇಲ್ಲಿ ಟ್ರೈನು ನಮ್ಗೆ ಎಂಟೂವರೆಗೆ ಇದ್ದಿದ್ದು ಟ್ರೈನು ಲೇಟ್ ಆತು ರೀ. ಹಾಗಾಗಿ ಇಲ್ಲೇ ಏನಾರು ತಿನ್ಕೊಂಡು ಹೋಗೋಣ ಅಂತೇಳಿ ಬಸ್ ಸ್ಟ್ಯಾಂಡಾಗ ಯೋಚನೆ ಮಾಡಿದ್ವಿ. ಹಾಗೆ ಮನ್ವಿತಿಗೆ ನಾವು ಅಲ್ಲಿ ಚಪ್ಪಲ್ ತೊಗೋಬೇಕಂದ್ರೆ ಅದು ಸೈಜ್ ಹೆಚ್ಚು ಕಡಿಮೆ ಆಕ್ಕವು ಬೇಡ ಅಂತಂದ್ರೆ ಯಜಮಾನ್ರು. ಹಾಗಾಗಿ ಇಲ್ಲೇ ತೊಗೋಬೇಕು ಅಂದ್ಕೊಂಡು ಸ್ವಲ್ಪ ಮಾರ್ಕೆಟಿಗೆ ಅದಕ್ಕೆ ಹೋಗಿ ಅವ್ನಿಗೆ ಚಪ್ಪಲೆಲ್ಲ ತೊಗೊಂಡ್ವಿ ರೀ. ತೊಗೊಂಡು ಈ ಕಡೆ ಇದು ಟಾಂಗಾ ಕೂಟ ಇರುತ್ತೆ ಬರ್ತಲ್ಲ ರೀ ಗದಗ ಒಳಗೆ, ಅಲ್ಲಿ ಭಾಳ ಫೇಮಸ್ ಏನದು ಗಿರ್ಮಿಟ್ಟಿ ಮತ್ತು ಇನ್ನೊಂದು ಇಡ್ಲಿ, ತಟ್ಟೆ ಇಡ್ಲಿ ಭಾರಿ ಮಸ್ತ್ ಇರ್ತೈತೆ ರೀ. ಅದೆರಡನ್ನು ಅಲ್ಲೇ ತಿಂದ್ಕೊಂಡು ಇಷ್ಟನ್ನು ರಾತ್ರಿ ಊಟ ಮತ್ತು ಟ್ರೈನಾಗ ಆಗ್ಬಿಡ್ತೈತೆ ನಮ್ಗೆ ಊಟ ಟೈಮು, ಇಲ್ಲೇ ತಿನ್ಕೊಂಡು ಹತ್ತೋಣ ಅಂದ್ಕೊಂಡು ಅಲ್ಲಿ ಹೋಗಿ ಲೈಟಾಗಿ ಅದೆಲ್ಲ ತಿಂದ್ಕೊಂಡು ಬಂದ್ವಿ ಸ್ಟೇಷನ್ಗೆ. ಅದು ಸ್ಟೇಷನಾಗ ಬರೋತ್ಲೆ ಒನ್ ಅವರ್ ಲೇಟ್ ಐತಿ ಟ್ರೈನ್ ಅಂತ ಗೊತ್ತಾಯ್ತು. ಚಿಕ್ಕ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಥಂಡಿ ಇತ್ತು ರೀ. ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಅಂದ್ರೆ ಜನ ಭಾಳ ಇರಲಿಲ್ಲ. ಆಮೇಲೆ ಎಲ್ಲ ಕಡೆ ಸ್ಟೇಷನ್ ರೆಡಿ ಆಗತೈತಲ್ಲ, ಕ ಸಿ ಭಾಳ ಸರಿಯಾಗಿ ಕರೆಂಟ್ ಇರೋದಿಲ್ಲ, ಒಂಥರ ಭಯ ಭಯ ಅನಿಸ್ತೈತೆ ರೀ ನನಗಂತೂ ಟ್ರೈನ್ ಅನ್ನತ್ಲಿಗೆ. ಹಾಗೋ ಹಿಂಗೋ ಕಾದು ಕಾದು ಥಂಡಿ ಒಳಗೆ ಕಾದು ಕಾದು ಬಂತು ಟ್ರೈನ್. ಒಂಬತ್ತುವರೆಗೆ ಬಂತು. ಬಂದು ಪೌಣೆ ಹತ್ತಕ್ಕೆ ಬಿಡ್ತು. ನೋಡ್ತಿರ್ಬೋದು ನೀವು, ಸೀಟ್ ಅಷ್ಟು ಕಷ್ಟ ಸಿಕ್ಕಿದ್ವು ಎಲ್ರಿಗೂ ಒಂದೊಂದು ಸಿಟ್ಟಿಂಗ್ ಅಷ್ಟೇ ಇದ್ವು. ಪರವಾಗಿಲ್ಲ, ಎರಡೂವರೆ ತಾಸ್ನಾಗ ಹೋಗ್ತೀವಿ ಅಂದ್ಕೊಂಡು ಬಂದ್ವಿ. ಆದ್ರೆ ನಮ್ಮ ಕ ನಮ್ದು ಟೈಮ ಸರಿ ಇಲ್ಲ ಅನ್ಸುತ್ತೆ.
ಎರಡೂವರೆ ತಾಸಿಗೆ ಬರೋದು ಕರೆಕ್ಟ್ ಮೂರುವರೆ ತಾಸಿಗೆ ಬಂತದು. ಯಾಕಂದರೆ ಫುಲ್ಲು ಸ್ಲೋ ಒಳ್ಳೆ ಚಕ್ಕಡಿ ಬಂದಂಗೆ ಬಂತು ಟ್ರೈನು, ಸ್ಲೋ ಆಗಿ ಬಂತು. ಹಂಗೆ ಒಂದು ತಾಸು ಲೇಟ್ ಆಯ್ತು ಬರೋಕ್ಕಿಂತ, ಮಾಮೂಲಿ ಬರೋಕ್ಕಿಂತ ಒಂದು ತಾಸು ಲೇಟಾಗಿ ಬಂತು. ಹಾಗೆ ತನು ಮನುಗ ಅಲ್ಲೇ ಸ್ವಲ್ಪ ಮಗಿಸ್ಕೊಂಡ್ವಿ ನಾವು. ಇಲ್ಲಿ ಏನು ಸ್ಟೇಷನ್ಗೆಲ್ಲ ನಾವು ಬಾಗಲಕೋಟೆ ರೀಚ್ ಆದಾಗ ಕರೆಕ್ಟ್ ಹನ್ನೊಂದುವರೆ ರೀ. ಟ್ರೈನ್ ಬಂದು ನಮ್ಗೆ ಇಳಿಸಿದಾಗ ಹನ್ನೊಂದುವರೆ ಆಗಿತ್ತು. ಯಪ್ಪಾ, ಇಂಥ ಅಂತ ಈ ಥರ ವರ್ಸ್ಟ್ ಜರ್ನಿ ನಾನು ಯಾವತ್ತೂ ಮಾಡಿದ್ದಿಲ್ಲ, ಕೆಟ್ಟದಾಗಿರೋಂಥ ಜರ್ನಿನ ನನ್ನ ಜೀವನದಾಗ.
ಟೈಮ್ ನೋಡ್ರಿ ಕರೆಕ್ಟ್ ಹನ್ನೊಂದುವರೆ ಆಗೈತಿ. ಈಗ ಟ್ರೈನ್ ಹಿಡಿದ್ವಿ. ಇನ್ನು ಮನೆ ಮುಟ್ಟಕ್ಕೆ ಹನ್ನೆರಡು ಆಗೈತೆ ರೀ. ಹನ್ನೆರಡು ಆಗುತ್ತೆ, ಹನ್ನೆರಡುವರೆ ಆಗೈತೆ. ಇನ್ನು ಗಾಡಿ ಇಟ್ಟು ಆಟೋ ಹಿಡಿಬೇಕು ನಾವು. ಊಟ ಇಲ್ಲ, ನೀರಿಲ್ಲ. ಅಲ್ಲ ಏಳು ಗಂಟೆಗೆ ನಾಷ್ಟ ಮಾಡಿದ್ದು ಹುಡುಗರು ಹಸ್ಕೊಂಬಿಟ್ಟವು. ಏನೇ ಮಾಡ್ಬೇಕು ನೋಡ್ಬೇಕು. ನಮ್ಮ ಮನೆಗೆ ಹೋಗೋಣ ಗಾಡಿ ಚಾಲು ಆಗೋದಿಲ್ಲ. ಇಲ್ಲಿ ಬಂದು ನಿಂತ್ಕೊಂಡು ಇಪ್ಪತ್ತು ನಿಮಿಷ ತಂಡಿಯಾಗ ಯಾವ ಆಟೋ ಇಲ್ಲ. ಅಲ್ಲೊಂದು ಆಟೋ ಬಂತವಾಗ ತುಂಬ್ಕೊಂಬಿಟ್ರು ಹುಯ್ಯ ಅಂತೇಳಿ. ನಮ್ಮ ಲಗೇಜ್ ಬೇರೆ ಅದಾವು. ಪೌಣೆ ಹನ್ನೆರಡು ಆತು. ತಂಡಿಗೆ ಟಮ್ ಟಮ್ದವ್ರು ನಿಲ್ಲಂಗಿಲ್ಲ ರೀ ಈಗ ಜಾಸ್ತಿ ಆಟೋದವರು. ನೋಡ್ರಿ ಇಲ್ಲ ಫುಲ್ ಇರ್ತಿದ್ವು ಆಟೋ. ಟೈಮ್ is over ಅದಕ್ಕೆ ಹಂಗಾಗಿ ಏನು ಮಾಡ್ಬೇಕು ಇವತ್ತು ಕಾಯಕತ್ತೀವಿ ಕೋಪ.
ನಡ್ಕೊಂತ ಹೋಗೋಣ, ಯಾವ್ದ ಒಂದು ಆಟೋ ಬಂದು ಹೋಗು.
ನೋಡ್ರಿ ನಮ್ಮ ಮಗ ನಡ್ಕೊಂತ ಹೋಗುವಂತ ಸಾಕಪ್ಪ, ಅಲ್ಲಿ ಗದೆ ನಡೆದ್ರೆ ಸಾಕು. ಆಟೋ ಈಗ ಇಳಿಸಿ ಹೋತ್ರಿ. ಟೈಮ್ ಆಗೈತಿ ಬಾರ.
ಎಷ್ಟು ದೂರಿಂದ ಬಂದೀವಿ ನೋಡು.
ಲೈಟ್ ಹಚ್ಚಿದ್ದು ಹೋಗಿನ. ಕರೆಕ್ಟ್ ಹನ್ನೆರಡು ಆತು. ಮೂರು ದಿನದ ಪ್ರಯಾಣ, ಎರಡು ದಿನಕ್ಕೆ ಅದು ಮೂರು ದಿವ್ಸಕ್ಕೆ ಮನೆ ಒಳಗೆ ಕಾಲಿಟ್ಟು ಮನೆ welcome to my home. Bag ತೊಗೊಂಬಲ್ಲಿ ಮಂಗೆ.
ಬೇಟೇನ.
ಟೈಮ್ ಹನ್ನೆರಡು ಆತು ಅಂದ್ರೂ ಈಗೇನೆ ಪುರ್ಸೊತ್ತಿಲ್ಲ ರೀ. ಈಗ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೇಕು. ಹುಡುಗರು ಹಸ್ಕೊಂಡು ಅಡುಗೆ ಮಾಡ್ತೀನಿ ಸ್ವಲ್ಪ ಹಂಗೆ ಮಕ್ಕೊಂಡು ನೀರು ಕುಡ್ದು
ಇಲ್ಲಿ ಬೇಟೇನ ಹೊಲಿಸು.
ನೀ ಕಸ ಹೊಡೆದು ಮಕ್ಕೋತೀಯ. ನಾವೇನು ಮಾಡ್ಕೊಂತ ತಿನ್ಬೇಕಾದ್ರೆ ಅದಕ್ಕೆ ಹಾ ಹ್ಞೂ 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 ಹಂಗಿತ್ತು ಹಿಂಗಿತ್ತು ಅಂತೇನು ನೀವು ಮಕ್ಕೊಂತೀವ. ನಮಗಂತ ಹಾಡ್ದು ಕಳ ಬಿಡುಗಡೆ ಇಲ್ಲಲ್ಲ. ಅಮ್ಮ ಮಾಡ್ತೀರ ಮಕ್ಕಳ ಇಲ್ಲ ಹಂಗೆ ಮಕ್ಕೋತೀರಿ. ತನ್ಮಯ ನೀನು ಹಂಗೆ ಮಕ್ಕೋತೀರಿ. ಹ್ಞೂ ಗುಡ್ ಬಾಯ್ಸ್. ಓಕೆ, ಮುಂಜಾನೆ ಊಟ ಮಾಡೋಣ ಅಂತ. ಹ್ಞೂ ಮಕ್ಕೊಂಬಿಟ್ಟಣ ಈಗ. ಸೊ ಹೋಗ್ಲಾಡಿ.